ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಗಂಟೆ ಎಷ್ಟು ಗಂಟೆ ಹೇಳ್ಬೇಕಾದ್ರೆ ಹನ್ನೊಂದು ಹತ್ತು ಆಯಿತು. ಮತ್ತೊಂದು ಹೇಳ್ಬೇಕಾದ್ರೆ ನಮ್ಮ ಮನೆಯ ಜೂಲಲ್ಲಿ ಮಲಗಿದೆ, ಮತ್ತೆ ನಮ್ಮ ಎಮ್ಸೆಂಟ್ ಅಲ್ಲೇ ಉಂಟು. ಅದನ್ನು ಇಲ್ಲಿಗೆ ಹಾಕ್ಲಿಲ್ಲ, ಒಂದು ಎರಡು ಮೂರು ಬಟ್ಟೆ ಹಾಕಿದಷ್ಟೇ. ಅದನ್ನು ಸ್ವಲ್ಪ ಎಲ್ಲ ಹಾಕ್ಲಿಕ್ಕೆ ಉಂಟು, ಒಂದು ಹಾಕ್ಬೇಕು, ಇಲ್ಲಾಂದ್ರೆ ಹಾಕ್ಲಿಕ್ಕೆ ಇಲ್ಲ ಫ್ರೆಂಡ್ಸ್. ಮೊದಲು ನಾವೊಂದು ಇವತ್ತು ಚಾಯ್ಗೆ ಯಾವತ್ತು ಇರುವಾಗೆ ದೋಸೆ ಮತ್ತು ಸ್ವಲ್ಪ ನಿನ್ನೆ ಮೀನು ಪದಾರ್ಥ ಇತ್ತು. ನಿನ್ನೆ ಪದಾರ್ಥ ಮಾಡಿದ್ದು ತಂದೆ ಅಂತ ಆಗಿರ್ಬೋದು, ತಂದೆ ಮಾಡಿದ್ದು ಪದಾರ್ಥ, ಅಮ್ಮ ಮಾಡಲಿಲ್ಲ. ಮತ್ತೊಂದು ನಾವು ಮೊದಲು ಸ್ವಲ್ಪ ಚಾಯ್ ಎಲ್ಲ ಕುಡಿದು, ಚಾಯ್ ಎಲ್ಲ ಕುಡಿಯುವ ಫ್ರೆಂಡ್ಸ್. ಚಾಯ ಇದಿರ್ಲಿ ಮತ್ತೆ ಸಾಕು, ಇದನ್ನು ಅಲ್ಲಿ ಇಟ್ಟು ಬರುವ. ಆಯ್ ಫ್ರೆಂಡ್ಸ್, ನಮ್ಮ ಮೊನ್ನೆ ಎಮ್ಸೆಂಡ್ ಇಲ್ಲೇ ಬಾಕಿ ಆಗಿದೆ. ಇಲ್ಲಿಗೆ ಮೂರು ಬಟ್ಟೆ ಹಾಕಿದ ಅಷ್ಟೇ ನಾನು ಮತ್ತೆ ತಮ್ಮ ಸೇರಿ, ಮತ್ತೆ ಕೆಲಸನೇ ಮಾಡಲಿಲ್ಲ. ಇವತ್ತು ರಪ್ಪ ನಾವು ಎಮ್ಸೆಂಡ್ ಒಂದು ಹತ್ತು ಬಟ್ಟೆ ಇವತ್ತು ಹಾಕುವ. ಈಗ ಗಂಟೆ ಒಂದು ಹನ್ನೆರಡು ಗಂಟೆ ಆಯಿತು. ಒಳ್ಳೆ ರೀತಿಯಲ್ಲಿ ಇವತ್ತು ಸಹ ಬಿಸಿಲುಂಟು ಫ್ರೆಂಡ್ಸ್, ಸ್ವಲ್ಪ ಗಾಳಿ ಸಹ ಬರ್ತಾ ಉಂಟು ಫ್ರೆಂಡ್ಸ್. ಅದಕ್ಕೆ ನಾವು ಹಾಯ್ ಫ್ರೆಂಡ್ಸ್, ಆರು ಬಟ್ಟೆ ತೆಗೆದಾಯಿತು. ಎಷ್ಟಾಯಿತು? ಇನ್ನು ತುಂಬ ಉಂಟು, ಒಂದು ಇದ್ದರೆ ಇನ್ನೊಂದು ಇಪ್ಪತ್ತು ಬಟ್ಟೆ ಇರ್ಬೋದು. ಅದನ್ನು ಸ್ವಲ್ಪ ಮತ್ತೆ ತೆಗೆಯುವ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಈಗ ಊಟ ಮಾಡೋ ಫ್ರೆಂಡ್ಸ್. ಸ್ವಲ್ಪ ಅನ್ಸಂಡೆಲ್ಲ ಹಾಕಿ ಆಯಿತು, ಒಂದು ಆರು ಬಟ್ಟೆ ಹಾಕಿ ಆಯಿತು. ಒಳ್ಳೆ ರೀತಿಯಲ್ಲಿ ಬಿಸಿ ಬಿಸಿ ಉಂಟು ಕ್ಲೈಮೇಟ್ ಎಲ್ಲ. ಇವತ್ತು ಎಂಥ ಪದಾರ್ಥ ಅಂತ ಸ್ವಲ್ಪ ಮಿಕ್ಸ್ ಉಪ್ಪಿನಕಾಯಿ ಉಂಟು, ಮತ್ತು ತೆಲಿ ಉಂಟು. ತೆಲಿ ಅಂದರೆ ಅನ್ನದ ನೀರು, ಮತ್ತು ಸ್ವಲ್ಪ ಊಟ ಉಂಟು. ಇದನ್ನೆಲ್ಲ ತಿಂದು ಬರುವ ಗೈಸ್. ಇದು ನಿನ್ನೆ ಪೇಪರ್ ಅಂತ ಕಾಣ್ತದೆ, ಇದರಲ್ಲಿ ಫುಲ್ ಅಡ್ವರ್ಟೈಸ್ಮೆಂಟೇ ಇರುದು ಫ್ರೆಂಡ್ಸ್. ಸ್ವಲ್ಪ ಊಟ ಎಲ್ಲ ಮಾಡಿ ರಪ್ಪ ಬರೋ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ನಾಳೆ ಒಂದು ಸ್ಪೆಷಲ್ ಆಗಿರುವ ಡೇ. ಎಂತ ಡೇ ಅಂತ ಹೇಳ್ತೇನೆ. kannada, ಹಿಂದಿ, ತಮಿಳು, ತೆಲುಗು ಎಲ್ಲ ಭಾಷೆ ಮೂವಿ ನಾನು ನೋಡ್ತೇನೆ. ಇಂಗ್ಲೀಷ್ ಸಹ ಮೂವಿ ನೋಡ್ತೇನೆ. ಆದರೆ ಕನ್ನಡದಲ್ಲಿ ದರ್ಶನ್ ಸರ್, dboss ಅವರ ಮೂವಿ ಜಾಸ್ತಿಯಾಗಿ ನಾನು ನೋಡುದು. ಈ ಲೇಟೆಸ್ಟ್ ಆಗಿ ನೋಡಿದ್ದು ಕಾಟೇರ, ಈಗ ಓ ಟಿ ಟಿಯಲ್ಲಿ ಬಂದಿದೆ, ನೀವು ನೋಡಿ. ಜಿ ಫೈವ್ ಬಂದಿದೆ, ಸೂಪರ್ ಆಗಿ ಮೂವಿ. ನಾನು ಥಿಯೇಟ್ರಲ್ಲಿ ನೋಡಿದ್ದು, ಪುತ್ತೂರಲ್ಲಿ ನೋಡಿದ್ದು, ಸೂಪರ್ ಆಗಿತ್ತು. ನಾಳೆ ದರ್ಶನ್ ಸರ್ ಬರ್ತಾರೆ. ಇವತ್ತು ಹನ್ನೊಂದು ಐವತ್ತೊಂಬತ್ತಕ್ಕೆ ಫಸ್ಟ್ ಲುಕ್ ಬರ್ತದೆ ಡೆವಿಲ್ the hero ಮೂವಿಯ, ನೆಕ್ಸ್ಟ್ ಮೂವಿಯ ಫಸ್ಟ್ ಲುಕ್ ಬರ್ತದೆ. ಹೇಗಿರ್ತದೆ ಅಂತ ಗೊತ್ತಿಲ್ಲ. ಈಗಿರುವ ಅನೌನ್ಸ್ಮೆಂಟ್ ಪೋಸ್ಟರ್ ನನಗೆ ಅಷ್ಟು ಇಷ್ಟ ಆಗಿಲ್ಲ, ಒಂದು ಲೋಕಲ್ ಥರ ಇತ್ತು. ಆದರೆ ಫಸ್ಟ್ ಲುಕ್ ಯಾವ ರೀತಿ ಇರ್ತದಂತೆ ಇವತ್ತು ರಾತ್ರಿ ನೋಡಬೇಕು. ಅದನ್ನು ಹೇಳುವಂತ ಬಂದದ್ದು, ಹೇಳುವಲ್ಲ, ಒಂದು ಲಾಗ್ ಲಾಗ್ನಲ್ಲಿ ಸೇರಿಸುವಂತ ಬಂದದ್ದು. ಅಡ್ವಾನ್ಸ್ ಹ್ಯಾಪಿ ಬರ್ತ್ಡೇ ನಮ್ಮ dboss. ನಿಮಗೆ ವಿಡಿಯೋ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವಿಡಿಯೋಗೆ ಅಷ್ಟು ಸ್ಪೆಷಲ್ ಅಂತ ಇಲ್ಲ, ಎಂಥ ಟಾಪಿಕ್ ಟಾಪಿಕ್ ಒಂದು ಪ್ರಿಪೇರ್ ಎಲ್ಲ ಮಾಡಿ ಇಟ್ಟಿದ್ದೇನೆ ವಿಡಿಯೋ. ಅದು ನಾಳ್ದು ನಾಳ್ದು ಮಾಡುವ, ಅದನ್ನು ಸೆಟ್ಟಾಗಿ ಮಾಡುವ. ಅದು ಯಾವ ರೀತಿಯಲ್ಲಿ ಬರ್ತದಂದ್ರೆ ನಿಮಗೆ ಗೊತ್ತಿಲ್ಲ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್ ಬಾಯ್.